ಎಚ್ಚರಾಗೋ ತಮ್ಮ ಎಚ್ಚರಾಗೋ, ಮರೆತು ನೀನು ಮಲಗಬೇಡ ಎಚ್ಚರಾಗೋ. ಎಚ್ಚರಾಗೋ ತಮ್ಮ ಎಚ್ಚರಾಗೋ, ಮರೆತು ನೀನು ಮಲಗಬೇಡ ಎಚ್ಚರಾಗೋ. ಭವದ ಕನಸ ಕಾಣಬೇಡ ಎಚ್ಚರಾಗೋ, ಲೋಭ ಮೋಹ ಹೊದಿಕೆ ತೆಗೆದು ಎಚ್ಚರಾಗೋ. ಭವದ ಕನಸ ಕಾಣಬೇಡ ಎಚ್ಚರಾಗೋ, ಲೋಭ ಮೋಹ ಹೊದಿಕೆ ತೆಗೆದು ಎಚ್ಚರಾಗೋ. ಮತ್ತೆ ಸಿಗದು ಮನುಜ ಜನ್ಮ ಎಚ್ಚರಾಗೋ, ವ್ಯರ್ಥವಾಗಿ ಹೋಗಬೇಡ ಎಚ್ಚರಾಗೋ. ಮತ್ತೆ ಸಿಗದು ಮನುಜ ಜನ್ಮ ಎಚ್ಚರಾಗೋ, ವ್ಯರ್ಥವಾಗಿ ಹೋಗಬೇಡ ಎಚ್ಚರಾಗೋ. ಕಾಮಕ್ರೋಧ ಮದಗಳಿಂದ ಎಚ್ಚರಾಗೋ, ಮೋಸ ಕಪಟ ದ್ರೋಹದಿಂದ ಎಚ್ಚರಾಗೋ. ಕಾಮಕ್ರೋಧ ಮದಗಳಿಂದ ಎಚ್ಚರಾಗೋ, ಮೋಸ ಕಪಟ ದ್ರೋಹದಿಂದ ಎಚ್ಚರಾಗೋ. ಹೆಣ್ಣು ಹೊಣ್ಣು ಮಣ್ಣಿನಿಂದ ಎಚ್ಚರಾಗೋ, ನಾನು ಎಂಬ ಗರ್ವದಿಂದ ಎಚ್ಚರಾಗೋ. ಹೆಣ್ಣು ಹೊಣ್ಣು ಮಣ್ಣಿನಿಂದ ಎಚ್ಚರಾಗೋ, ನಾನು ಎಂಬ ಗರ್ವದಿಂದ ಎಚ್ಚರಾಗೋ. ನರಳಿ ನರಳಿ ಸಾಯಬೇಡ ಎಚ್ಚರಾಗೋ, ಮತ್ತೆ ಮತ್ತೆ ಸಾಯಬೇಡ ಎಚ್ಚರಾಗೋ. ನರಳಿ ನರಳಿ ಸಾಯಬೇಡ ಎಚ್ಚರಾಗೋ, ಮತ್ತೆ ಮತ್ತೆ ಸಾಯಬೇಡ ಎಚ್ಚರಾಗೋ. ಹೇಳಿ ಕೇಳಿ ಸಾವು ಬರದು ಎಚ್ಚರಾಗೋ, ಅಂದು ಇಂದು ಎನ್ನಬೇಡ ಎಚ್ಚರಾಗೋ. ಹೇಳಿ ಕೇಳಿ ಸಾವು ಬರದು ಎಚ್ಚರಾಗೋ, ಅಂದು ಇಂದು ಎನ್ನಬೇಡ ಎಚ್ಚರಾಗೋ. ಹೊಡೆಯುತ್ತಿಹುದು ಜಾಗಟೆಯು ಎಚ್ಚರಾಗೋ, ಮೊಳಗುತ್ತಿಹುದು ಶಂಖನಾದ ಎಚ್ಚರಾಗೋ. ಹೊಡೆಯುತ್ತಿಹುದು ಜಾಗಟೆಯು ಎಚ್ಚರಾಗೋ, ಮೊಳಗುತ್ತಿಹುದು ಶಂಖನಾದ ಎಚ್ಚರಾಗೋ. ಅರಿವು ನೀಡೋ ಗುರುವು ಬಂದ ಎಚ್ಚರಾಗೋ, ಕರ್ವ ಮುಗಿದು ಶಿರವ ಬಾಗಿ ಧನ್ಯನಾಗೋ. ಅರಿವು ನೀಡೋ ಗುರುವು ಬಂದ ಎಚ್ಚರಾಗೋ, ಕರ್ವ ಮುಗಿದು ಶಿರವ ಬಾಗಿ ಧನ್ಯನಾಗೋ. ಎಚ್ಚರಾಗೋ ತಮ್ಮ ಎಚ್ಚರಾಗೋ, ಮರೆತು ನೀನು ಮಲಗಬೇಡ ಎಚ್ಚರಾಗೋ. ಎಚ್ಚರಾಗೋ ತಮ್ಮ ಎಚ್ಚರಾಗೋ, ಮರೆತು ನೀನು ಮಲಗಬೇಡ ಎಚ್ಚರಾಗೋ.